ಸಾಹುಕಾರ್ಯ, ಸಾಹುಕಾರ್ಯ,
ಹೇ, ಯಾರ್ ನೀನು?
ನಾನು ಈ ಊರಿನ ಬಡ ರೈತ ಧರ್ಮಣ್ಣ ಅಂತ.
ಹಾಗೇನು ಇಲ್ಲಿಗೇಕೆ ಬಂದಿರುವೆ?
ಸಾಹುಕಾರರನ್ನು ಕಾಣಬೇಕಿತ್ತು, ಅದಕ್ಕಾಗಿ ಬಂದಿರುವೆ.
ಹೌದೇನು? ಸಾವುಕಾರ್ರೇ, ಸಾವುಕಾರ್ರೇ, ಇಲ್ಲಿ ಯಾವುದೋ ಬಡ ರೈತ ನಿಮ್ಮನ್ನು ಕಾಣಲೆಂದು ಬಂದಿದ್ದಾನೆ.
ಸಾವ್ಕಾರ, ನಮ್ ಧರ್ಮಣ್ರಿ ಸಾವ್ಕಾರ, ನಮ್ ಧರ್ಮಣ್ಣ.
ನಮಸ್ಕಾರ ಶ್ರೀಮಂತರೇ.
ಓಹೋ, ನಮಸ್ಕಾರ. ಊರಿಗೆ ಧರ್ಮರಾಯನಂತಿರುವ ತಾವು ಈ ದುರ್ಯೋಧನ ಮನೆಗೆ ಆಗಮಿಸಿದ್ದಕ್ಕೆ ತುಂಬಾ ಸಂತೋಷ. ಬನ್ನಿ, ಕುಳಿತುಕೊಳ್ಳಿ.
ಬೇಡ ಶ್ರೀಮಂತರೇ, ತಮ್ಮಂತ ದೊಡ್ಡ ಸಾಹುಕಾರ ಎದುರು ನಾನು ಕುಳಿತುಕೊಳ್ಳುವುದೇ?
ಆ ಬಂದ ವಿಷಯ?
ಶ್ರೀಮಂತರೇ, ಮೊನ್ನೆ ಬಂದ ಮಳೆಯಲ್ಲಿ ನನ್ನ ಹೊಲದಲ್ಲಿನ ಬೆಳೆಯೆಲ್ಲ ಮಣ್ಣು ಪಾಲಾಗಿ ಹೋಯಿತು. ಅದು ಅಲ್ಲದೆ ನನ್ನ ಮನೆ ಸಹಿತ ಕುಸಿದು ಬಿದ್ದಿದೆ. ಅದಕ್ಕಾಗಿ ಊರಿನ ಪ್ರಮುಖರಾದ ಮತ್ತು ಮಂಡಲ ಪ್ರಧಾನರಾದ ತಾವು ಈ ವಿಷಯದ ಬಗ್ಗೆ ಸರ್ಕಾರದ ಜೊತೆ ಮಾತನಾಡಿ ನನಗೆ ಪರಿಹಾರ ನಿಧಿಯನ್ನು ದೊರಕಿಸಿಕೊಡುತ್ತೀರೆಂದು ನಂಬಿ ತಮ್ಮಲ್ಲಿಗೆ ಬಂದಿದ್ದೇನೆ.
ನಿಮ್ಮಂತ ಬಡ ಭಿಕಾರಿಗಳಿಗೆ ಪರಿಹಾರ ನಿಧಿಯನ್ನು ದೊರಕಿಸಿಕೊಡಲಿಕ್ಕೆ ನಾನೇನು ಕುಬೇರನಲ್ಲ, ಅದು ಅಲ್ಲದೆ ನಾನೇನು ನಿನ್ನ ಬೀಗನೂ ಅಲ್ಲ. ಬಡವನೆಂಬ ಬಣ್ಣವನ್ನು ಬಿಟ್ಟು ಹುಲಿಯಂತೆ ಕೊಬ್ಬಿ ನಿಂತಿರುವ ನಿನ್ನ ತಮ್ಮನ ಮುಂದೆ ಹೇಳು ಈ ವಿಷಯ.
ಹಾಗೆ ಮಾತನಾಡಬೇಡಿ ಶ್ರೀಮಂತರೇ. ತಿನ್ನುವ ಅನ್ನಕ್ಕೂ ಗತಿ ಇಲ್ಲದ ನಾವು ನಮ್ಮ ದುಃಖವನ್ನು ಮತ್ತೆ ಯಾರ ಮುಂದೆ ಹೇಳಿಕೊಳ್ಳಬೇಕು? ಊರಿಗೆ ತಂದೆಯಂತಿರುವ ತಾವೇ ಈ ರೀತಿ ಮಾತನಾಡಿದರೆ ನಮಗೆ ಯಾರು ದಿಕ್ಕು? ದಯವಿಟ್ಟು ಕರುಣೆ ತೋರಿ ಶ್ರೀಮಂತರೇ, ನಿಮಗೆ ಕೈ ಮುಗಿದು ಕೇಳಿಕೊಳ್ಳುವೆ.
ಧರ್ಮರಾಯ, ನಿನ್ನ ಕಣ್ಣೀರಿಗೆ ಬೆಲೆ ಕೊಟ್ಟು ನಿನಗೆ ಸಹಾಯ ಮಾಡಲಿಕ್ಕೆ ನಾನೇನು ಮೂರ್ಖನಲ್ಲ. ಧರ್ಮರಾಯ, ನನ್ನ ಮುಂದೆ 10 ಕಣ್ಣೀರಿನ ಬೀಜ ಬಿತ್ತುವುದಕ್ಕಿಂತ ಗುಡಿಯಲ್ಲಿನ ಕಲ್ಲು ದೇವರ ಮುಂದೆ ಹೇಳಿ ನಂದಿಸಿಕೋ ನಿನ್ನ ದುಃಖದ ಅಗ್ನಿಯನ್ನ.
ದೇವರು ಸಹಾಯ ಮಾಡುವ ಬದಲು ಕತ್ತು ಹಿಸುಕಿ ನಮ್ಮಂತ ಬಡವರನ್ನು ಕೊಲ್ಲುತ್ತಿರುವಾಗ ಏನೆಂದು ಕೇಳಿಕೊಳ್ಳಬೇಕು ಶ್ರೀಮಂತರೇ? ಆ ಮಾಯಾಮೂರ್ತಿಯಲ್ಲಿ ಮನುಷ್ಯನ ರೂಪದಲ್ಲಿರುವ ದೇವರಾದ ತಾವು ನಮ್ಮಂತ ಬಡವರಿಗೆ ಹಸಿದಾಗ ತುತ್ತು ಅನ್ನ ಹಾಕುತ್ತೀರಿ. ಆದರೆ ಇಂದು ಕಷ್ಟದಲ್ಲಿ ಸಿಲುಕಿರುವ ಈ ಬಡ ರೈತನಿಗೆ ಸಹಾಯ ಮಾಡುವುದಿಲ್ಲವೆಂದು ಹೇಳುತ್ತಿರುವಿರಲ್ಲ, ಈ ಬಡ ರೈತನಿಂದಾದ ಅನ್ಯಾಯವೇನು ತಂದೆ, ಅನ್ಯಾಯವೇನು?
ಧರ್ಮರಾಯ, ನೀನು ದುಃಖದಿಂದ ನನ್ನ ಮನಗೆದ್ದರೆ ನಿನ್ನ ತಮ್ಮ ನನ್ನ ದೇಹದ ಒಂದು ಭಾಗವಾಗಿರುವ ನನ್ನ ಬಲಗೈ ಬಂಟ ರುದ್ರನೊಂದಿಗೆ ಹೊಲದಲ್ಲಿ ಜಗಳವಾಡಿದ್ದಾನೆ. ಬೇಕಾದರೆ ರುದ್ರನನ್ನ ಕೇಳು. ಏ ರುದ್ರ!
ಹೌದು ಧರ್ಮರಾಯ, ನಾನು ಹೊಲದಲ್ಲಿ ಎತ್ತನ್ನು ಮೇಯಿಸುತ್ತಿರುವಾಗ ಸುಮ್ಮ ಸುಮ್ಮನೆ ನಿನ್ನ ತಮ್ಮ ನನ್ನ ಮೈ ಮೇಲೇರಿ ಬಂದ.
ಸುಮ್ಮ ಸುಮ್ಮನೆ ಜಗಳಕ್ಕೆ ಹೋಗುವವನಲ್ಲ ರುದ್ರನ ನನ್ನ ತಮ್ಮ. ನನ್ನ ತಮ್ಮ ಇನ್ನೊಬ್ಬರ ತಂಟೆಗೆ ಹೋಗುವನಲ್ಲ. ಮತ್ತೆ ಅವನ ಸುದ್ದಿಗೆ ಬಂದರೆ ಪ್ರಾಣ ಹೋದರೂ ಬಿಡ ಮಗನಲ್ಲ. ನೀವು ಏನು ಅಂದಿರಬೇಕು, ಅದಕ್ಕೆ ಅವನು ಆ ರೀತಿ ಮಾತನಾಡಿದ್ದಾನೆ.
ಬಾಯಿ ಮುಚ್ಚು ಬಡ ಬಿಕಾರಿ, ನನ್ನ ಎದುರಿಗೆ ನಿನ್ನ ತಮ್ಮನನ್ನು ಹೊಗಳುವೆಯಲ್ಲ, ಎಷ್ಟು ಸೊಕ್ಕು ನಿನಗೆ. ಲೇ ರುದ್ರ, ಮನೆಯಿಂದ ಹೊರತಳ್ಳು ಈ ಬಡ ಬಿಕಾರಿಯನ್ನ.
ಬ್ಯಾಡ ತಡ್ರಿ ಸೌಕರ್ಯ, ಬ್ಯಾಡ. ತಮ್ಮ ಧರ್ಮಣ, ನಿಮ್ಮ ತಮ್ಮ ಇನ್ನೂ ತಿಳುವಳಿಕಿಲ್ಲದ ಹುಡುಗಪ್ಪ. ಶ್ರೀಮಂತರ ತಂಟೆಗೆ ಹೋಗ್ಬೇಡಂತ ಸರಿಯಾಗಿ ತಿದ್ದಿ ಬುದ್ಧಿ ಹೇಳಪ್ಪ ಭೀಮಣ್ಣ.
ಹಾವನ್ನು ಕಂಡಾಗ ಮುಂಗುಸಿ ಮಾಡಿದ ಹಾಗೆ ಮಾಡುತ್ತಾನೆ ತಲಾಟಿ ಇವನ ತಮ್ಮ.
ಇಲ್ಲ ರುದ್ರನ, ಇನ್ನ ಮೇಲೆ ಅವನು ಆ ರೀತಿ ಮಾಡದಂತೆ ತಿದ್ದಿ ಬುದ್ಧಿ ಹೇಳುತ್ತೇನೆ.
ಒಂದು ವೇಳೆ ನಮ್ಮ ತಂಟೆಗೆ ಬಂದರೆ
ಬರದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ ಶ್ರೀಮಂತರೇ. ನಡೆದು ಹೋದ ವಿಷಯವನ್ನು ಮರೆತು ನಮಗೆ ಪರಿಹಾರ ನಿಧಿಯನ್ನು ದೊರಕಿಸಿಕೊಡಿ. ಹಾ ಶ್ರೀಮಂತರೇ, ಮೊನ್ನೆ ಮಳೆ ಬಂದಾಗ ಹೊಲದಲ್ಲಿನ ಬೆಳೆ ಮತ್ತು ಮನೆಯಲ್ಲಿದ್ದ ಹಣ ಆಭರಣ ಮನೆ ಕುಸಿದು ಬಿದ್ದಾಗ ಹೋಯಿತು. ಈಗ ಎತ್ತುಗಳನ್ನು ತರಲು ನನಗೆ 10,000 ಸಾಲ ಕೊಟ್ಟು ಪುಣ್ಯ ಕೊಟ್ಟುಕೊಳ್ಳಿ. ಮುಂದಿನ ಬಾಲನ್ನು ಮಾರಿದಾಗ ನಿಮಗೆ ಹಣ ಕಟ್ಟುತ್ತೇನೆ.
ನೋಡು ಧರ್ಮರಾಯ, ಮುಂದಿನ ವರ್ಷ ಹಣ ಕೊಡದಿದ್ದರೆ ಪರಿಣಾಮ ತೀರ ವಿಕೋಪಕ್ಕೆ ಹೋಗುತ್ತದೆ. ಎಚ್ಚರ. ತಲಾಟೆ, ಇವನಿಂದ ಸಹಿ ಹಾಕಿಸಿಕೊಂಡು ಹಣ ಕೊಟ್ಟು ಕಳುಹಿಸು.
ಆಯ್ತ್ರಿ ಸೌಕರ. ತಮ್ಮ ಧರ್ಮಣ, ಸಾಲ ತಗೊಂಡ ಮೈ ಮರ್ದ್ ಕುಂದ್ರಬೇಡಪ್ಪ. ಯಾಕಂದ್ರ ಹಾವನು ಹೊಡೆದು ಒಂದ, ಈ ಹುಚ್ಚ ಸಾವುಕಾರ ಕೆಣಕುದು ಒಂದ. ಅದಕ್ಕೆ ಈ ಸಾಲನ ಜಲ್ದಿ ಮುಟ್ಟಿಸ್ಬಿಡಪ್ಪ.
ಆಯ್ತು ತಲಾಟೆಯವರೇ, ಭೂಮಾತೆಯ ಒಡಿಲಿನಲ್ಲಿ ಬಿಸಿಲು ಮಳೆ ಎನ್ನದೆ ಶ್ರಮವಹಿಸಿ ದುಡಿದು ನಿಮ್ಮ ಸಾಲವನ್ನು ಮುಟ್ಟಿಸುತ್ತೇನೆ.
ಹಂಗಾದ್ರೆ ಇಲ್ಲೊಂದು ಸಹಿ ಹಾಕಪ್ಪ.
ಆಯ್ತು ತಲಾಟೆಯವರೇ, ನೀವು ಹೇಳಿದ ಹತ್ತಿರ ಹಾಕುತ್ತೇನೆ.
ಓಕೆಪ್ಪ, ಓಕೆ.
ಶ್ರೀಮಂತರೇ, ನಾನಿನ್ನು ಹೋಗಿ ಬರುತ್ತೇನೆ.
ಆಯಿತು, ಹೋಗಿ ಬಾ.
ಹೋಗು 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 ಮೂರ್ಖ, ಹೋಗು. ನಾನು ಕೊಟ್ಟಿರುವ 10,000 ರೂಪಾಯಿ ನಿನ್ನ ಕಷ್ಟಕ್ಕೆ ಅಲ್ಲ, ನಿನ್ನ ಮನೆ ಮಹಾಲಕ್ಷ್ಮಿಯ ದುಂಡು ದೇಹದ ಸುಖ ಸವಿಯುವುದಕ್ಕಾಗಿ. ಧರ್ಮ, ಇನ್ನು ನಿನಗೆ ಅರ್ಥವಾಗುತ್ತದೆ ಮಗನೇ ನಾನು ರಚಿಸಿದ ನಾಟಕ. ನನ್ನ ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡಿಯಾಗಿ ನಿಂತಿರುವ ನಿನ್ನ ತಮ್ಮ ಭೀಮನನ್ನ ಕಂಬಿ ಎನಸಲಿಕ್ಕೆ ಹಚ್ಚಿ ನಾನು ಮಾಡುತ್ತಿರುವ ಎಲ್ಲಾ ದುಷ್ವ್ಯವಹಾರಗಳನ್ನು ಬಚ್ಚಿಟ್ಟು ನಿನ್ನನ್ನು ಸ್ವರ್ಗಕ್ಕೆ ಕಳುಹಿಸಿ ಮಿಂಚಿನೋಟದಂತೆ ಜರಿಯುತ್ತಿರುವ ನಿನ್ನ ಹೆಂಡತಿಯನ್ನ ನನ್ನ ಕಾಮದಾಹುತಿಗೆ ಬಲಿ ತೆಗೆದುಕೊಂಡಾಗಲೇ ತಿಳಿಯುವುದು ಈ ನರಸಿಂಹನ ಕಾರಸ್ಥಾನ. ರುದ್ರ!
ಕಣ್ಣೆತ್ತಿದವರ ಕತ್ತು ಕೊರೆಯಲಿಕ್ಕೆ ಸದಾ ಸಿದ್ಧನಾಗಿ ನಿಂತಿದ್ದಾನಲ್ಲ ಸಾಹುಕಾರ್ರಿ ಈ ರುದ್ರ.
ಶಬಾಷ್ ರುದ್ರ, ಶಬಾಷ್. ಈ ಶ್ರೀಮಂತನ ಬಲಗಾಲ ಹೋದರೆ ಏನಾಯಿತು? ನೀನೇ ನನ್ನ ಬಲಗಾಲಾಗಿ ಎದುರು ಬಂದವರ ಎದೆ ಸೀಳಿ ನನ್ನ ಆತ್ಮಶಾಂತಿ ಪಡಿಸುತ್ತೀಯಲ್ಲ, ಇದೇ ಸಂತೋಷ.
ಅಂದಾಗಲೇ ಸುತ್ತಲಿನ 9 ಹಳ್ಳಿಗಳು ನಡಗುತ್ತಿವೆ ನಿಮ್ಮ ದರ್ಪಕ್ಕೆ.
ಲೇ ಲೇ, ಈಗೇನಾಗೈತ್ಲೇ? ಇನ್ನು ಮುಂದೆ ನೋಡೋದಂತೆ ನಮ್ಮ ಸಾವ್ಕಾರ ದರ್ಪ.
ನಮ್ಮ ಮೂವರ ದರ್ಪ ದೌರ್ಜನ್ಯವನ್ನು ಕಂಡು ಎದುರು ನಿಲ್ಲುವವರ್ಯಾರಿಲ್ಲ ಈ ಭುವನದಲ್ಲಿ.
ರುದ್ರ, ಇವತ್ತು ರಾತ್ರಿ ಬೆಳೆ ತುಂಬಿ ನಿಂತಿರುವ ಆ ಶಿವಪ್ಪನ ಹೊಲದಲ್ಲಿನ ಜೋಳದ ತನಿಯನ್ನ ದಂಟಿನ ಸಮೇತವಾಗಿ ತಂದು ನನ್ನ ಗುದಾಮಿಗೆ ಹಾಕು. ಯಾವನಾದರ ಅಡ್ಡ ಬಂದರೆ ಅವನನ್ನ ಕತ್ತರಿಸಿ ಬಿಡು.
ಆಗಲಿ ಸಾಹುಕಾರಿ, ನಾನು ಜೋಳದ ತೆನೆಯನ್ನು ತರಲು ಹೋದಾಗ ಯಾವನಾದರೂ ಅಡ್ಡ ಬಂದರೆ ಅವನ ಒಂದೊಂದು ಅಂಗಾಂಗಗಳನ್ನು ಕತ್ತರಿಸಿ ನಿಮ್ಮ ಪಾದ ಕಮಲಗಳಿಗೆ ಹಾಕದಿದ್ದರೆ ನಾನು ಕಾಲರುದ್ರನೇ ಅಲ್ಲ. <laughs>
ತಲಾಟೆ, ನಮ್ಮಲ್ಲಿ ಸಾಲ ತೆಗೆದುಕೊಂಡವರೆಲ್ಲ ಬಡ್ಡಿ ಕಟ್ಟಿದ್ದಾರೇನು?
ಕಟ್ಟ್ಯಾರ್ರಿ ಅಪ್ಪ. 100ಕ್ಕ 200 ವಸೂಲಿ ಮಾಡೇನ್ರಿ ಸಾವ್ಕಾರ, 200 ವಸೂಲಿ ಮಾಡೇನಿ.
ಗುಡ್, ವೆರಿ ಗುಡ್ ತಲಾಟಿ, ನೀನು ತುಂಬಾ ಬುದ್ಧಿವಂತ. ಕೊಟ್ಟಿರುವ ವಸೂಲಿಗೆ 3 ಪಟ್ಟು ಹಣ ವಸೂಲಿ ಮಾಡಿ ಈ ನನ್ನ ಮನೆಯನ್ನು ಗಗನಕ್ಕೇರಿಸಿದ್ದೀಯ. ನಿನ್ನಂಥವನು ನನ್ನ ತಲಾಟಿಯಾಗಿ ಸಿಕ್ಕಿರುವುದು ನನ್ನ ಪುಣ್ಯ.
ಹಲೋ ನರಸಿಂಹ.
ಓ ವಿಷಕಂಠ, ಏನು ಬರುತ್ತೇನೆಂದು ವಿಷಯ ತಿಳಿಸದೆ ನಿನ್ನ ದರ್ಶನ ಕೊಟ್ಟಿಯಲ್ಲ, ಎಲ್ಲ ಕ್ಷೇಮ ತಾನೇ?
ನಿನ್ನಂಥ ಗೆಳೆಯನ ಸಹಕಾರ ನನಗಿರುವಾಗ ನನ್ನ ಕ್ಷೇಮಕ್ಕೆ ಏನು ಕೊರತೆ ಇಲ್ಲ ನರಸಿಂಹ. ನಗರದಲ್ಲಿ ರಾಜಕಾರಣಿಗಳು ಗಳಿಸಿಟ್ಟ ಲೂಟಿ ಹಣವನ್ನು ಲೂಟಿ ಮಾಡಿಕೊಂಡು ನಿನ್ನಲ್ಲಿಗೆ ಬಂದಿರುವೆ, ಸ್ವಲ್ಪ ದಿನ ಇದ್ದು ಹೋಗೋಣ ಎಂದು.
ತುಂಬಾ ಸಂತೋಷ ವಿಷಕಂಠ, ನಿನ್ನಂಥವನು ನನ್ನ ಸ್ನೇಹಿತನಾಗಿ ಸಿಗಬೇಕಾದರೆ ಇದು ನನ್ನ ಪೂರ್ವ ಜನ್ಮದ ಪುಣ್ಯ.
ಅಣ್ಣ, ನಾನು ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ತೀನಿ.
ಇಲ್ಲಿ ನರಿ ನಾಯಿಗೆ ಕಾಟ ಜಾಸ್ತಿ ಅಮ್ಮ, ತುಂಬಾ ಹುಷಾರಿಂದ ಇರಬೇಕು.
ಅಣ್ಣ, ಹುಲಿ ಅಂತ ಅಣ್ಣ ನೀನಿರ್ಬೇಕಾದ್ರೆ ಇನ್ನು ಈ ಜಿಂಕೆ ಮರಿಯನ್ನ ಯಾವ ನರಿ ನಾಯಿ ತಾನೇ ಮುಟ್ತಾರೆ ಹೇಳು?
ತುಂಬಾ ಹುಷಾರಿಂದ ಹೋಗಿ ಬಾರಮ್ಮ.
ಸರಿ ಅಣ್ಣ, ನಾನು ಹೋಗಿ ಬರ್ತೀನಿ. ಬಾಯ್.
ಬಾಯ್.
ನರಸಿಂಹ, ಸುವರ್ಣ ಚಿಕ್ಕವಳಿದ್ದಾಗ ನೋಡಿದ್ದೆ, ಆದರೆ ಎಷ್ಟು ದೊಡ್ಡವಳಾಗಿದ್ದಾಳೆ, ತುಂಬಾ ಚೂಟಿಯಾಗಿದ್ದಾಳೆ ನರಸಿಂಹ.
ಹೌದು ವಿಷಕಂಠ, ಅವಳು ತುಂಬಾ ಜಾನೆ. ತಂದೆ ತಾಯಿ ಇಲ್ಲದ ತಪ್ಪಲಿ ಎಂದು ಅವಳನ್ನು ಬಂಗಾರದ ಮಂಟಪದಲ್ಲಿಟ್ಟು ಸಾಕಿರುವೆ. ಅಂದ ಹಾಗೆ ಇನ್ನೊಂದು ವಿಷಯ ವಿಷಕಂಠ, ಓದು ಮುಗಿಸಿಕೊಂಡು ಊರಿಗೆ ಬಂದಿರುವ ಆ ಭೀಮನ ಬಾಲ ನಮ್ಮ ಶ್ರೀಮಂತಿಕೆಯ ಬುಡುಕೆ ಬಿರಗಾಳಿಯಾಗುವಂತಿದೆ. ಅದಕ್ಕೆ ಸಮಯ ನೋಡಿ ಅವನನ್ನು ಮುಗಿಸಲೇಬೇಕು. ಅಂದಾಗ ಅಂದಾಗ ತೀರುತ್ತದೆ ನನ್ನ ರುದ್ರನನ್ನು ಹೊಡೆದ ಸೇಡು.
ಅಷ್ಟಕ್ಕೆ ಮುಗಿಯಲಿಲ್ಲ ನರಸಿಂಹ. ಆ ಸೇಡು ಸೇಡಿಗೆ ಸೇಡೆಂಬ ಕರಿನಾಗರ ಹೆಡೆಯತ್ತೆ ಅವನನ್ನು ಕತ್ತಬೇಕಾದರೆ ಹತ್ತು ನೋಡಿ ಎತ್ತಿ ಹಾಕಬೇಕು ಅವನ ಅತ್ತಿಗೆಯನ್ನು.
ರೇ ಅಪ್ಪ ಸೌಕರ, ಆ ಮಂಗ್ಯ ನನ್ನ ಮಗನ ಭೀಮನ್ ಏನ್ ಬೇಕಾದ್ರೂ ಮಾಡ್ರಿ, ಆದ್ರ ಆ ಸೀತಾಮಾತೆ ಅಂತ ಅಂತಿರುವ ಗೌರಮ್ಮನ ಕೈ ಸೆರಗ ಹಚ್ಬೇಡಪ್ಪ ತಮ್ಮ.
ಬಾಯಿ ಬಡಿಯು. ನನಗೆ ಬುದ್ಧಿ ಹೇಳುವ ನಿಮ್ಮಂತ ಕಪಿಗಳನ್ನು ವಿಳಾಸವಿಲ್ಲದ ಯಮಲೋಕಕ್ಕೆ ಕಳಿಸಿಬಿಟ್ಟನು. ಎಚ್ಚರದಿಂದ ಮಗಳು.
ಸಿಟ್ಟಿಗೇಳಬೇಡ ವಿಷಕಂಠ, ಅವನು ನನ್ನ ತಂದೆ ಕಾಲದಿಂದಲೂ ನನ್ನ ಜೊತೆಯಲ್ಲಿದ್ದಾನೆ. ಏನೋ ಮುದುಕ ಬಾಯಿ ತಪ್ಪಿ ಒಂದು ಮಾತನಾಡಿದ್ದಾನೆ, ಕ್ಷಮಿಸಿಬಿಡು ಹೋಗ್ಲಿ. ಹಾ, ಇನ್ನ ಮೇಲೆ ನನ್ನ ಹೊಲದ ವ್ಯವಹಾರ ಮತ್ತು ಮಿಲ್ಲಿನ ವ್ಯವಹಾರವನ್ನು ನೀನೇ ನೋಡಿಕೋ.
ಹಾಗೆ ಆಗಲಿ ನರಸಿಂಹ, ನೀನಿಟ್ಟಿರುವ ನಂಬಿಕೆಗೆ ನಾನು ಚಿರಋಣಿ. ನಾನು ಮಿಲ್ಲಿನ ಕಡೆ ಹೋಗಿ ಬರುತ್ತೇನೆ. ತಲಾಟೆ, ಈ ಸೂಟ್ ಕೇಸನ್ನು ಒಳಗಡೆ ಇಡು. ನರಸಿಂಹ, ನಾನು ಹೋಗಿ ಬರುತ್ತೇನೆ.
ಹೋಗಿ ಬಾ. ಲೇ ರುದ್ರ, ನಮ್ಮ ಪ್ರಯಾಣ ನಾಳೆ ನಮ್ಮ ಪ್ರಯಾಣ ಎಲ್ಲಿಗೆ ಎಂದು ತಿಳಿದಿರುವೆ ತಾನೆ?
ತಿಳಿದಿದೆ ಸಾವುಕಾರಿ. ಇರುವ ಒಂದು ನೌಕರಿಯನ್ನು ನಮ್ಮ ಕಡೆಯ ಹುಡುಗನಿಗೆ ಕೊಡಿಸಲು ಹುಬ್ಬಳ್ಳಿಗೆ ಹೋಗಬೇಕಾಗಿದೆ.
ತಲಾಟೆ, ನಾವಿಬ್ಬರು ಚೆಕ್ ತರಲು ಬ್ಯಾಂಕಿಗೆ ಹೋಗಿ ಬರುತ್ತೇವೆ. ಯಾರಾದರೂ ಬಂದು ಕೇಳಿದರೆ ಸಾಹುಕಾರರು ಮನೆಯಲ್ಲಿಲ್ಲ ಅಂತ ಹೇಳಿಬಿಡು. ಮನೆ ಕಡೆ ಜೋಪಾನ. ರುದ್ರ, ಬಾ ಹೋಗೋಣ.
ನಡೆಯಿರಿ ಶ್ರೀಮಂತರೇ, ಹೋಗೋಣ.
ಆಗ ನಿಮ್ಮವ್ರು ಹೋಗ್ರಿ. ದೀಪ ಎಲ್ಲಿ ತನಕ ಉರಿತೈತ್ರಿ? ಎಣ್ಣೆ ಇರೋ ತನಕ ಉರಿತೈತಿ. ಮಾಡಬಾರ್ದು ಪಾಪ ಮಾಡಿದ್ರ ತಿನ್ನೋ ಅನ್ನೋಕ್ಕೂ ಗತಿ ಇಲ್ದಾಕರಿ ಹುಚ್ಚು ನನ್ನ ಮಕ್ಳು. ಇವನು ಜೋಡಿ ಹಂಗ್ರಿ ನಮ್ಮ ಕಾಲ ಕಳ ತಲೆ ಕೆಟ್ಟ ಹೋಗೈತ್ರಿಪ್ಪ. ಯಾವ್ದಾರ ಇಲ್ಲೇ ಒಂದು ಪಿಕ್ಚರ್ ನೋಡ್ಕೊಂಬಂದ್ರ ಅದ.